Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಟಿಫಿನ್ ಎಲ್ಲ ಆಗಿತ್ತು ನೋಡಿ, ಸ್ವಲ್ಪ ಟಿವಿ ನೋಡಿಕೊಂಡು ನಂತರದಲ್ಲಿ ಅಡುಗೆ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಟಿವಿ ನೋಡ್ತಾ ಇದ್ದೆ. ಹಾಗೆ ಕೂಡ ಮಗಳು ಕೂಡ ವಿಡಿಯೋದಲ್ಲಿ ಬರಲಿ ಅಂಥೇಳಿ ಒಳಗಡೆ ಕಿಚನ್ನಲ್ಲಿ ಇದ್ಲು ನೋಡಿ. ಸ್ವಲ್ಪ ನಾನು ಅವಳನ್ನ ಕರೆದೆ, ಹಾಗಾಗಿ ವಿಡಿಯೋ ಏನು ಕ್ಯಾಮ್ರಾ ನೋಡಿದ ತಕ್ಷಣವೇ ಮತ್ತೆ ರಿಟರ್ನ್ ಹೋಗ್ಬಿಟ್ಲು ನೋಡಿ. ಸ್ವಲ್ಪ ಹೊತ್ತು ಟಿವಿ ಅದೆಲ್ಲ ನೋಡ್ಕೊಂಡು ನಂತರ ಅಡುಗೆ ಕೂಡ ಸ್ಟಾರ್ಟ್ ಮಾಡಬೇಕು ನಾನು. ಹಾಗೆ ಈ ರೀಲ್ಸ್ ಬಂದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನಾನು ನನ್ನ ಚಾನಲ್ನಲ್ಲಿ. ಈಗ ಯಾಕೆ ಅಪ್ಲೋಡ್ ಮಾಡಿದ್ದೀನಿ ಅಂದರೆ, ಸ್ವಲ್ಪ ಜನಕ್ಕೆ ಇದು ಯಾವಾಗ ಮಾಡಿದ್ರಿ ಅನ್ನೋದೊಂದು ಕುತೂಹಲ ಇತ್ತು ನೋಡಿ. ಹಾಗಾಗಿ ಮತ್ತೊಮ್ಮೆ ಈಗ ಹೇಳ್ತಾ ಇದ್ದೀನಿ ನಾನು. ನಮ್ಮ ದೊಡ್ಡಕ್ಕ ಇದ್ದಾರಲ್ಲ, ಅವರು ದೊಡ್ಡ ಸೊಸೆ ಸೀಮಂತ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಸೇರಿಬಿಟ್ಟು ಒಂದು ರೀಲ್ಸ್ ಮಾಡಿದ್ವಿ. ಅದನ್ನು ನಾನು ಮೊನ್ನೆ ಅಪ್ಲೋಡ್ ಮಾಡಿದ್ದೆ ಮತ್ತೊಮ್ಮೆ ರೀಲ್ಸ್ಗಾಗಿ. ಹಾಗಾಗಿ ನನಗೆ ಮೆಸೇಜು ನಂತರ ಕೇಳಿದರು, ಹಾಗಾಗಿ ಈಗ ಕ್ಲಿಯರಿಟಿ ಕೊಡ್ತಾಯಿದ್ದೀನಿ ನಾನು ವಿಡಿಯೋ ಮುಖಾಂತರ. ಅದಾದ ನಂತರ ಮಧ್ಯಾಹ್ನ ಊಟಕ್ಕಾಗಿ ನಾನು ಆಲೂ ಪರೋಟ ಮಾಡೋಣ ಅಂಥೇಳಿ ಕೇಳಿದೆ ಮಗಳಿಗೆ, ಏನು ಮಾಡಲಿ ಅಡುಗೆ ಅಂತ. ಆಲೂ ಪರೋಟ ಮಾಡಮ್ಮ ಅಂತ ಹೇಳಿದ್ಲು. ಸ್ವಲ್ಪ ಲೇಟ್ ಆತಂತಲೇ ಹೇಳ್ಬೋದು ಅಡುಗೆ ಕೂಡ, ಯಾಕಂದರೆ ಸ್ವಲ್ಪ ಎಡಿಟಿಂಗ್ ಮಾಡ್ಕೋತ ಕೂತ್ಕೊಂಡ್ಬಿಟ್ನಲ್ಲ, ಹಾಗಾಗಿ ಲೇಟ್ ಆಯ್ತು ನೋಡಿ. 2 ಆಲೂಗಡ್ಡೆ ತೊಗೊಂಡೆ ನಾನು, 3 ಜನಕ್ಕೆ ಒಂದು 6ರಿಂದ 7 ಪರೋಟ ಮಾಡ್ಬೋದು ಇದು ಆಲೂ ಪರೋಟ. ಹಾಗಾಗಿ 2 ಆಲೂಗಡ್ಡೆ ತೊಗೊಂಡೆ ದೊಡ್ಡ ಸೈಜಿಂದನೇ. ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ಕಟ್ ಮಾಡಿ ಈಗ ಕುಕ್ಕರಿಗೆ ಬೇಯಲಿಕ್ಕೆ ಕೂಡ ಇಟ್ಟಿದ್ದೆ ನಾನು. ಯಾಕಂದರೆ ಕುಕ್ಕರ್ ಆದ ತಕ್ಷಣವೇ ಸ್ವಲ್ಪ ತಣ್ಣಗಾಗಬೇಕಲ್ಲ ಆಲೂಗಡ್ಡೆ. ಅಷ್ಟರೊಳಗೆ ನಾನು ಸ್ವಲ್ಪ ಹಿಟ್ಟು ಕೂಡ ಕಲಿಸ್ಕೊಂಡ್ಬಿಟ್ರೆ ಆಯ್ತು ಅಂತೇಳಿ ಒಂದೆರಡು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಎಣ್ಣೆ ಎಲ್ಲ ಹಾಕಿಬಿಟ್ಟು. ಇದನ್ನು ನೀವು ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಬೋದು ನೋಡಿ. ಅಂದರೆ ಸ್ವಲ್ಪ ಸ್ಟಾರ್ಟಿಂಗ್ ಯಾರು ಮಾಡಲಿಕ್ಕೆ ಬರ್ತಾ ಇರೋಂಗಿಲ್ಲ ಅವ್ರು ಮಾತ್ರ ಮೈದಾ ಹಿಟ್ಟು ಯೂಸ್ ಮಾಡಿ ಅಂತ ಕೇಳ್ತೀನಿ. ಹೆಲ್ತಿಗೆ ಚಲೋ ಅಲ್ಲ ಖರೆ, ಆದ್ರೆ ಸ್ವಲ್ಪ ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಸ್ವಲ್ಪ ಹರಿಯೋ ಚಾನ್ಸಸ್ ಕೂಡ ಇರ್ತಾವೆ ಪರೋಟ, ಆಲೂ ಪರೋಟ. ಹಾಗಾಗಿ ಹೇಳಿದೆ ನಾನು. ಇಲ್ಲ ಎರಡು ಒಂದೊಂದು ಕಪ್ ಹಾಕ್ಕೊಂಡ್ರು ಕೂಡ ಬರುತ್ತೆ ನೋಡಿ, ಗೋಧಿ ಹಿಟ್ಟು ಮೈದಾ ಹಿಟ್ಟು. ನಾನು ಬರೀ ಗೋಧಿ ಹಿಟ್ಟಿನಲ್ಲೇ ಮಾಡ್ತಾಯಿದ್ದೆ, ಯಾಕಂದ್ರೆ ಮೈದಾ ಹಿಟ್ಟು ಇದ್ದಿಲ್ಲ. ಇಲ್ಲಾಂದ್ರೆ ನಾನು ಕೂಡ ಸ್ವಲ್ಪ ಹಾಕ್ತೀನಿ ನೋಡಿ, ಬಳಸೋದಿಲ್ಲ ಅಂತೇನಿಲ್ಲ, ನಾನು ಕೂಡ ಬಳಸ್ತೀನಿ. ನಂತರ ಹಿಟ್ಟು ಕಲಸಿಟ್ಟ ನಂತರ ನಾನು ಒಂದು ದೊಡ್ಡದಾಗಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ನಂತರ ಉಪ್ಪು, ಜೀರಿಗೆ, ನಂತರ ಏನು ಮಸಾಲ ಕೂಡ ತೊಗೊಂಡಿದ್ದೆ ನಾನು. ಅದೆಲ್ಲ ಸೇರಿಸ್ಬಿಟ್ಟು ಈಗ ಆಲೂಗಡ್ಡೆಗೆ ಮಿಕ್ಸ್ ಮಾಡಬೇಕು. ಹಾಗಾಗಿ ಅದೆಲ್ಲ ಮೊದಲು ನಿಮ್ಮ ಜೊತೆ ನಾನು ವೀಡಿಯೋ ಮಾಡ್ಕೊಂಡ್ಬಿಟ್ರೆ ಆಯಿತು. ನಂತರ ಆಲೂಗಡ್ಡೆ ಏನು ಕುದ್ದಿರುತ್ತಲ್ಲ ಅದು ಕೂಡ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟೆ. ಅದಾದ ನಂತರ ಈಗೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈಗ 2 ಆಲೂಗಡ್ಡೆನೇ ನಾನು ಒಂದು ಬೌಲಿಗೆ ಹಾಕಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಭಾಳ ದಿನ ಆಯ್ತಲ್ಲ ನಾನು ಕೂಡ ರೆಸಿಪಿ ಸ್ಟಾರ್ಟ್ ಮಾಡಿದ್ದಿಲ್ಲ, ಹಾಗಾಗಿ ಈಗ ಮತ್ತೆ ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ ನನ್ನ ಲಾಗ್ನಲ್ಲಿ. ಇಷ್ಟ ಆದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಯಾಕಂದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಯಾವ ರೀತಿ ತಿಳಿಸ್ತೀರಿ ಆ ರೀತಿ ಮಾಡ್ತೀನಿ ನಾನು. ನೋಡ್ತಾ ಇರ್ಬೋದು, ಸ್ವಲ್ಪ ವ್ಯೂಸ್ ಕೂಡ ತುಂಬ ಕಡಿಮೆ ಆಗಿಬಿಟ್ಟಿದ್ದಾವೆ ನನಗೆ ಮೊದಲಿಕ್ಕಿಂತ.
ಈಗ ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ಬಟ್ ಪ್ರಯತ್ನ ಮಾಡಬೇಕಲ್ಲ ನಾವು ಕೂಡ. ಸ್ವಲ್ಪ ನಡುಕ ನಾನು ಕೂಡ ಗ್ಯಾಪ್ ತೊಗೊಂಡಿದ್ದೆ, ವೀಡಿಯೋ ಮಾಡೋದು ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಕಂಟಿನ್ಯೂ ವೀಡಿಯೋ ಮಾಡ್ತಾಯಿದ್ದರೆ ನಮಗೂ ಕೂಡ ಸ್ವಲ್ಪ ಇದಿರುತ್ತೆ ನೋಡಿ, ನೋಡೋರಿಗೆ ಕೂಡ ಖುಷಿ ಇರುತ್ತೆ. ಹಾಗಾಗಿ ಈಗ ಆಲೂಗಡ್ಡೆ ಎಲ್ಲ ತಣ್ಣಗೆ ಸ್ವಲ್ಪ ತಣ್ಣಗಾದ ನಂತರ ಸ್ಮ್ಯಾಶ್ ಮಾಡಿಬಿಟ್ಟು ನಾನೀಗ ಏನೇನು ಮಸಾಲ ಮಾಡಿಟ್ಕೊಂಡಿದ್ದೆ, ಡ್ರೈ ಪೌಡ್ರು, ನಂತರ ಒಂದು ದೊಡ್ಡದು ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ನೋಡಿ ಕೈಯಿಂದನೇ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೈಯಿಂದನೇ ಚೆನ್ನಾಗಿ ಕಲಸ್ಬಿಟ್ಟು ನಂತರದಲ್ಲಿ ಈಗ ವಿಡಿಯೋ ತೋರಿಸ್ತಾ ಇದ್ದೀನಿ. ಹಿಟ್ಟು ಕೂಡ ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ನೆಂದಿತ್ತು ನೋಡಿ. ಈಗ ಪರೋಟ ಮಾಡೋಣ ಬನ್ನಿ, ಯಾಕಂದರೆ ನಮ್ಮ ಮನೆಯವ್ರು ಕೂಡ ಬಂದುಬಿಟ್ಟಿದ್ರು ಊಟಕ್ಕೆ. ಸ್ವಲ್ಪ ಅರ್ಜೆಂಟೇನೋ ಆಯ್ತು ಅಂತ ಹೇಳ್ಬೋದು. ಕ್ಲಿಯರಾಗಿ ನಾನು ಪರೋಟ ಏನು ಮಸಾಲ ಮಾಡೋದೆಲ್ಲ ತೋರಿಸಿದೆ, ಬಟ್ ಪರೋಟ ಮಾಡೋದೊಂದು ಕ್ಲಿಯರ್ ತೋರ್ಸೋಕ್ಕಾಗಲಿಲ್ಲ. ಯಾಕಂದರೆ ನಾನು ಊಟಕ್ಕೆ 1 ಅವರ್ ಇದೆ ಅನ್ನೋ ಟೈಮ್ನಲ್ಲಿ ನಾನು ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ ವೀಡಿಯೋ ಮಾಡೋದಕ್ಕೆ, ಯಾಕಂದರೆ ಲೇಟ್ ಆಗಿಬಿಡುತ್ತಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ಈಗ ಪರೋಟ ಮಾಡಿದ ತಕ್ಷಣವೇ ನಮ್ಮ ಮನೆಯವರು, ನನ್ನ ಮಗಳು ಕೂಡ ಹಸಿವಾಗೈತಂತ ಅಂತ ಇದ್ಲು. ಹಾಗಾಗಿ ಬೇಗ ಬೇಗನೆ ಅವರಿಗೆ ಹಾಕ್ಕೊಟ್ಬಿಟ್ಟೆ ನಾನು. ಯಾಕಂದರೆ ವೀಡಿಯೋ ಮಾಡಿ ತೋರಿಸೋಣ ಅಂತ ಕೂಡ ಆಗಲಿಲ್ಲ ನನಗೆ. ಪ್ಲೇಟಿಗೆಲ್ಲ ಅರೇಂಜ್ಮೆಂಟ್ ಮಾಡಿಬಿಟ್ಟು ಈಗೇನು ತೋರಿಸ್ತಿದ್ದೀನಲ್ಲ ಇಷ್ಟೇ ವೀಡಿಯೋ ನೋಡಿ. ನನ್ನ ಹಳೆ ವೀಡಿಯೋದಲ್ಲೆಲ್ಲ ತುಂಬ ರೆಸಿಪಿ ಕೂಡ ಇದ್ದಾವೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂತ ಹೇಳ್ತೀನಿ ನೋಡಿ, ಬೇಕಂದರೆ ನೋಡ್ಬೋದು ನೀವು. ನನಗೆ ಸ್ವಲ್ಪ ಅವಸರ ಅವಸರ ಆಗಿಬಿಡ್ತು. ಹಾಗೆ ಮಗಳು ಕೂಡ, ದೊಡ್ಡ ಮಗಳು ಸ್ವಲ್ಪ ಫೋನ್ ಮಾಡ್ತಾಯಿದ್ಲು, ನಂತರ ಅಣ್ಣ ಕೂಡ ಫೋನ್ ಮಾಡ್ತಾಯಿದ್ರು ನೋಡಿ. ಆ ಅರ್ಜೆಂಟ್ನಲ್ಲಿ ನನಗೇನು ಮಾಡಬೇಕನ್ನೋದು ತಿಳಿತಾ ಇರಲಿಲ್ಲ. ಯಾಕಂದರೆ ನಂದು ಕಾಲ್ ಬರೋದು ಕೂಡ ಈಗೇನು ವೀಡಿಯೋ ಮಾಡ್ತಾಯಿದ್ದೀನಲ್ಲ ಇದೇ ಫೋನಿಗೆ ಕಾಲ್ ಬರ್ತಾ, ಮೆಸೇಜ್ ಕೂಡ ಇದಕ್ಕೆ ಬರ್ತಾ. ಹಾಗಾಗಿ ಸ್ವಲ್ಪ ಈಗ ವೀಡಿಯೋ ಕಟ್ ಕಟ್ ಆಗಿಬಿಡುತ್ತಲ್ಲ, ಹಾಗಾಗಿ ಇರಲಿ ಬಿಡು, ನಾನೆಲ್ಲ ಆಲ್ರೆಡಿ ತೋರಿಸಿದ್ದಿತ್ತಲ್ಲ ಅಂತ ಅಂದ್ಕೊಂಡು ಈಗ ಎಷ್ಟಾಗುತ್ತೆ ಅಷ್ಟು ತೋರಿಸೋಣ ವೀಡಿಯೋದಲ್ಲಿ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಹಿಟ್ಟು ಕೂಡ ಸ್ವಲ್ಪ ಮೆತ್ತಗಾಗಿತ್ತಂತಲೇ ಹೇಳ್ಬೋದು. ಸ್ವಲ್ಪ ನೀವು ಗಟ್ಟಿಯಾಗಿ ಕಲಿಸ್ಕೋಬೇಕು ಗೋಧಿ ಹಿಟ್ಟು. ಮೆತ್ತಗಾದರೆ ಏನೋ ಸ್ವಲ್ಪ ಸ್ಟಫಿಂಗ್ ಏನು ಮಾಡಿರ್ತೀವಲ್ಲ ನಾವು, ಅದು ಸ್ವಲ್ಪ ಹೊರಗಡೆ ಬಂದುಬಿಡುತ್ತೆ ನೋಡಿ. ಸ್ವಲ್ಪ ನೀವು ಚೆನ್ನಾಗಿ ನಿಧಾನಕ್ಕೆ ಲಟ್ಟಿಸ್ಬೇಕಾಗುತ್ತೆ, ಇಲ್ಲಾಂದರೆ ಜೋರು ಪ್ರೆಸ್ ಮಾಡಿಬಿಟ್ರೆ ಹೊರಗಡೆ ಬಂದುಬಿಡುತ್ತೆ ಎಲ್ಲ ಫಿಲಪ್ ಮಾಡಿದ್ದೆಲ್ಲ ಆಲೂಗಡ್ಡೆ ಎಲ್ಲ. ನೋಡ್ತಾ ಇರ್ಬೋದು, ಹಿಂದೆ ಮಗಳು ಕೂಡ ನಿಂತಿದ್ದಾಳೆ. ನಾನು ಕೂಡ ಬೇಗ ಬೇಗನೆ ಪರೋಟ ಮಾಡಿ ಕೊಡ್ತಾಯಿದ್ದೀನಿ ನೋಡಿ. ಇದ್ರ ಜೊತೆ ನಾನು ಏನೂ ಮಾಡಿರಲಿಲ್ಲ, ತುಪ್ಪ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಏನು ಮೊಸರು. ಇವಾಗ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. 6 ಗಂಟೆ 10 ನಿಮಿಷ ನೋಡಿ, ಸಾಯಂಕಾಲ ಹೊತ್ತು. ಈಗ ದೇವ್ರಿಗೆ ದೀಪ ಹಚ್ಚಿಬಿಟ್ಟು ನಂತರದಲ್ಲಿ ಟಿವಿ ನೋಡ್ತಾ ಇದ್ದೆ ನೋಡಿ, ಪ್ರಾಣೇಶ್ ಅವರ ಕಾಮಿಡಿ. ಪ್ರಾಣೇಶ್ ಅವ್ರ ಮನೆ ಬಂದು ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ ನೋಡಿ. ಅಂದರೆ ಬಟ್ ಈಗ ಅವರು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ, ಬಟ್ ಅವ್ರದ್ದು ಹಳೆ ಮನೆ ಬಂದು ಇಲ್ಲೇ ಇದೆ, ನಮ್ಮ ಓಣಿಯಲ್ಲೇ ಇದೆ ನೋಡಿ.
ಬನ್ನಿ ಫ್ರೆಂಡ್ಸ್, ಇವಾಗ ದೇವ್ರಿಗೆ ದೀಪ ಹಚ್ಚಿಬಿಟ್ಟು ನಂತರ ಟೀ ಎಲ್ಲ ಮಾಡಾಕಿದ್ದೀನಿ. ಟೀ ಮಾಡ್ಕೊಂಡು ಕುಡಿದು ರಾತ್ರಿ ಅಡುಗೆ ಕೂಡ ಮಾಡಬೇಕು. ನೋಡಿ, ಟೀ ರೆಡಿ ಮಾಡಿದ್ದೀನಿ ಅವಾಗಲೇ, ಸ್ವಲ್ಪ ಬಿಸಿ ಮಾಡ್ಬೇಕು ನೋಡಿ. ಟೀ ಕೂಡ ರೆಡಿ ಇದೆ ಅವಾಗಲೇ. ವಿಡಿಯೋ ಮಾಡ್ಬೇಕಂದ್ರೆ ಫ್ರಿಜ್ ಆಫ್ ಮಾಡಬೇಕು, ನಂತರ ವಾಟರ್ ಫಿಲ್ಟ್ರ್ ಆಫ್ ಮಾಡ್ಬೇಕು ನೋಡಿ ಬಟನ್, ಇಲ್ಲಾಂದರೆ ಸರಿ ಕ್ಲಿಯರಾಗಿ ಕೇಳೋದಿಲ್ಲ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ರಾತ್ರಿ ಅಡುಗೆ ಕೂಡ ಮಾಡ್ಬೇಕು ನೋಡಿ. ಮಧ್ಯಾಹ್ನ ಎಲ್ಲ ಆಲೂ ಪರೋಟ ಆಯಿತು. ಈಗ ಅನ್ನನೂ ಬಿಸಿ ಅನ್ನ ಆಗಿದೆ, ಬಟ್ ಅದ್ರ ಜೊತೆಗೆ ಏನು ಮಾಡ್ಬೇಕು ಅನ್ನೋದನ್ನು ಮಗಳನ್ನ ಕೇಳಿಬಿಟ್ಟು ಮಾಡ್ಬೇಕು ನೋಡಿ. ಮಧ್ಯಾಹ್ನ ಪರೋಟ ತಿಂದು ಸ್ವಲ್ಪ ಮೊಸರನ್ನ ಅದೆಲ್ಲ ಊಟ ಮಾಡಿದ್ವಿ. ರಾತ್ರಿ ಏನಾದರೂ ಅನ್ನಕ್ಕೆ ಮಾಡಿದ್ರಾಯ್ತು ಅಂದ್ಕೊಂಡು. ಬನ್ನಿ, ಈಗ ಟೀ ಕೂಡ ಇಟ್ಟಿದ್ದೀನಿ ಆಲ್ರೆಡಿ, ಸ್ವಲ್ಪ ಬಿಸಿ ಮಾಡ್ಬೇಕು ನೋಡಿ ಅಷ್ಟೇ. ಹಾಲು, ನೀರು, ನಂತರದಲ್ಲಿ ಟೀ ಪೌಡ್ರು, ಸಕ್ಕರೆ ಎಲ್ಲ ಒಂದೇ ಸರಿ ಹಾಕಿ ಇಟ್ಬಿಡ್ತೀನಿ ನಾನು ಟೀ ಮಾಡಲಿಕ್ಕಾಗಿ. ನೋಡಿ, ದೇವ್ರ ದೀಪ ಕೂಡ ಹಚ್ಚಬೇಕಿನ್ನು, ದೀಪ ಕೂಡ ಹಚ್ಚಿಲ್ಲ. ನಂತರದಲ್ಲಿ ಪಾತ್ರೆನ ತೊಳೆದಿಟ್ಟು ಹೋಗಿದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲ ಹಾಕ್ಬೇಕಿನ್ನು, ಹಾಕಿಲ್ಲ. ಸ್ಟ್ಯಾಂಡಿಗೆಲ್ಲ ಶಿಫ್ಟ್ ಮಾಡಬೇಕಿನ್ನು. ಮಗಳಿಗೆ ಹೇಳಿದ್ದೀನಿ ಹಾಕ್ತೀನಿ ಅಂತ ಅಂದಿದ್ದಾಳೆ, ಬಟ್ ನೋಡೋಣ, ಆಕೆ ಹಾಕಿಲ್ಲ ಅಂದರೆ ನಾನು ಹಾಕ್ತೀನಂತೆ. ಹಾಗೆ ತರಕಾರಿ ಕೂಡ ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ನೋಡಿ, ತರಕಾರಿ ಕೂಡ ಇದೆ. ಈರುಳ್ಳಿ ಕೂಡ ತೊಗೊಂಡು ಬಂದಿದ್ದಾರೆ. 100 ರೂಪಾಯಿಗೆ 4 kg ಅಂತ. ತಂದವಾಗಲೇ 2-3 ದಿನ ಆಯಿತು, ಬಟ್ ಇನ್ನೂ ನಾನು ಎತ್ತಿಟ್ಟಿಲ್ಲ, ಈಗ ಎತ್ತಿಡೋಣ ಅಂತ. ನನ್ನ ಮಗಳು ಎಲ್ಲಿ ವೀಡಿಯೋದಲ್ಲಿ ತನ್ನ ತೋರಿಸ್ತಾರಂತ ಹೇಳಿ ನೋಡಿ ಯಾವ ರೀತಿ ಕೂತಿದ್ದಾಳಂತ. ತೋರಿಸ್ಬೇಡ ತೋರಿಸ್ಬೇಡಮ್ಮ, ನನ್ನ ತೋರಿಸ್ಬೇಡ ವೀಡಿಯೋದಲ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ನೋಡಿ ನೋಡಿ ನೋಡಿ, ಒಂದೇ ಸೆಕೆಂಡ್. ನಾ ಇಲ್ಲ ರೌಂಡ್ ಹಾಕೊಂಬಂದ್ಬಿಟ್ಟೆ ನಾನು. ನೋಡಿ ಎಲ್ಲಿದ್ದಾಳ ಕಳ್ಳಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅವಳಿಗೇನೋ ಈ ವಿಡಿಯೋದಲ್ಲಿ ಬರ್ಲಿಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನೋಡಿ ನಮ್ಮ ಮನೇಲಿ ಈ ಥರ ಪ್ರಾಬ್ಲಮ್ ಇದೆ. ವಿಡಿಯೋ ಲೈವ್ ಆಗಿ ಏನಾದರೂ ಮಾಡ್ಬೇಕಂತಂದರೆ, ಲೈವ್ ಅಂದರೆ ಮಾತಾಡ್ಕೋತಾನೆ ನನ್ನ ಮಗಳ ಜೊತೆ ಮಾಡೋಣ ಅಂತಂದರೆ ಅವಳು ಯಾವುದಕ್ಕೂ ಒಪ್ತಾ ಇಲ್ಲ. ಹಾಗಾಗಿ ನಾನೇ ವೀಡಿಯೋ ಮಾಡ್ಕೋಬೇಕು, ನಾನೇ ಎಡಿಟ್ ಮಾಡಬೇಕು. ನೋಡಿ ಈ ರೀತಿ.
ನಾನು ನಿನ್ನ ತೋರಿಸಿಲ್ಲ, ನಾನು ಮನೇನ ಒಂದು ರೌಂಡ್ ವೀಡಿಯೋ ಮಾಡಿ ತೋರಿಸಿದೆ ಅಷ್ಟೆ. ಬನ್ನಿ ಫ್ರೆಂಡ್ಸ್, ಈಗ ಸ್ವಲ್ಪ ದೇವ್ರ ದೀಪ ಹಚ್ಚಿಬಿಟ್ಟು ನಂತರ ತರಕಾರಿ ಎಲ್ಲ ತೆಗೆದಿಟ್ಟ ನಂತರ ಮತ್ತೆ ಸಿಗ್ತೀನಂತ. ಟೀ ಕುಡಿಬೇಕಾದ್ರೆ ಸಿಗ್ತೇನೆ. 100 ರೂಪಾಯಿಗೆ 4 ಕೆಜಿ ಅಂತೇಳಿ ಈರುಳ್ಳಿ ತೊಗೊಂಡು ಬಂದು ಆವಾಗಲೇ 4-5 ದಿನ ಆಗಿತ್ತು ನಮ್ಮ ಮನೆಯವರು. ಬಟ್ ನಾನು ಎತ್ತಿಟ್ಟಿರಲಿಲ್ಲ ನೋಡಿ, ಅಲ್ಲೇ ಗಾಳಿಗೆ ಇಟ್ಟಿದ್ದೆ. ಅದಾದ ನಂತರ ಸ್ವಲ್ಪ ತರಕಾರಿ ಕೂಡ ಬೇಕಂತ ಹೇಳಿದ್ನಲ್ಲ, ಹಾಗಾಗಿ ಪಲ್ಯ, ನಂತರ ಟೊಮೆಟೊ, ಕ್ಯಾರೆಟು ಎಲ್ಲ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಯಾಕಂದರೆ ತುಂಬ ತರಿಸೋದಿಲ್ಲ ನೋಡಿ ನಾನು, ಬೇಕಂದಾಗ ಅಷ್ಟೇ ತರಿಸಿರ್ತೀನಿ, ಜಾಸ್ತಿ ತರಿಸಿ ಮನ್ಯಾಗ ಸ್ಟೋರ್ ಮಾಡೋದಿಲ್ಲ ನಾನು. ಒಂದು 3-4 ದಿನಕ್ಕಾಗಷ್ಟು ಅಷ್ಟೇ ತರಿಸಿರ್ತೀನಿ. ಪಲ್ಯ ಅಂದರೆ ದಿನ ಪ್ರತಿದಿನ ನಮ್ಮ ಮನೆ ಮುಂದೆನೇ ಬರುತ್ತೆ ನೋಡಿ, ಪಲ್ಯ ಮಾರೋರೆಲ್ಲ ಬರ್ತಾರೆ. ಹಾಗಾಗಿ ತಪ್ಪಲು ಪಲ್ಯ ನಾನು ಜಾಸ್ತಿ ಏನು ತರಿಸೋದಿಲ್ಲ. ನಂತರ ತರಕಾರಿ ಅಷ್ಟೇ ಮಾರ್ಕೆಟಿಗೆ ಹೋಗಿ ನಮ್ಮ ಮನೆಯವ್ರು ತೊಗೊಂಬರ್ತಾರಲ್ಲ. ಕರಿಬೇವು, ಕೊತ್ತಂಬರಿ, ನಂತರ ಪಾಲಕ್ ತೊಗೊಂಡಿದ್ದೀನಿ, ಟೊಮೆಟೊ, ಸೌತೆಕಾಯಿ, ಕ್ಯಾರೆಟು, ನಂತರದಲ್ಲಿ ನಿಂಬೆಹಣ್ಣು, ಹುಳ ಈರುಳ್ಳಿ ಮಾತ್ರ ಮೊನ್ನೆನೇ ತೊಗೊಂಡು ಬಂದಿದ್ರಲ್ಲ ಒಂದು 4 ಕೆಜಿ, ತುಂಬ ಚೆನ್ನಾಗಿದ್ದು ನೋಡಿ. ಹಾಗಾಗಿ ಎಲ್ಲ ಸ್ವಲ್ಪ ಎತ್ತಿಡ್ಬೇಕು ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದಾರೆ. ಸ್ವಲ್ಪನೇ ಸ್ವಲ್ಪ ತೊಗೊಂಬ ಅಂತಲೇ ಹೇಳಿದ್ದೆ ನೋಡಿ, ಯಾಕಂದರೆ ತಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡ್ತಾವ. ಮತ್ತು ಎಲ್ಲಾದರೂ ಫಂಕ್ಷನ್ ಅದು ಬಂದರೆ ಮತ್ತು ಸುಮ್ಮನೆ ಹೋದರೆ ಸುಮ್ಮನೆ ತರಕಾರಿ ಎಲ್ಲ ವೇಸ್ಟ್ ಆಗಿಬಿಡ್ತಾವಲ್ಲ, ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತಾ ನೋಡಿ. ಎಲ್ಲ ತೊಗೊಂಬಂದಿದ್ದಾರೆ. ಸೊ ಸ್ವಲ್ಪ ಹೇಳಿದ್ದೆ, ಎಲ್ಲ ಅರ್ಧ ಅರ್ಧ ಕೆ ಜಿನೇ ಹೇಳಿದ್ದೆ, ಹಾಫ್ ಕೆಜಿ. ಹಾಗಾಗಿ ನೋಡಿ ಟಿವಿ ನೋಡ್ತಾನೆ ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ ನಾನು. ಟೀ ಫುಲ್ ಆರ್ಬೇಕು ನೋಡಿ ನನಗೆ ನೋಡಿ, ಯಾಕಂದರೆ ಬಿಸಿ ಬಿಸಿ ಟೀ ಕುಡಿಯೋದಾಗಲ್ಲ ನನಗೆ. ಒಬ್ಬೊಬ್ಬರು ಬಿಸಿ ಬಿಸಿ ಟೀನೇ ಕುಡಿತಾರಂತ, ಹಾಗಾಗಿ ನನಗೆ ಬಿಸಿ ಟೀ ಅಷ್ಟು ಇಷ್ಟ ಆಗೋದಿಲ್ಲ. ಟೀ ಏನು ಭಾಳ ಬಿಸಿ ಕುಡಿಯೋಂಗಿಲ್ಲ ನೋಡಿ, ಲೈಟಾಗಿರ್ಬೇಕಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ನಾನು ಟಿವಿ ನೋಡ್ತಾನೆ ಸ್ವಲ್ಪ ಟೀ ಅದೆಲ್ಲ ಕುಡಿದ್ಬಿಟ್ಟು ತರಕಾರಿ ಎಲ್ಲ ಎತ್ತಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ತುಂಬ ಲೆಂತಿ ಆದರೆ ಯಾರೂ ನೋಡೋದಿಲ್ಲ ವೀಡಿಯೋ. ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಮತ್ತು ನಾಳಿನ ಒಂದು ವೀಡಿಯೋದಲ್ಲಿ ಸಿಗ್ತೀನಂತ, ಯಾಕಂದರೆ ಈಗ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ಏನು ರೀಲ್ಸ್ ಕೂಡ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂತರ ಮತ್ತೇನು ಹೇಳಬೇಕು, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Okay, bye, take care.